Hi, hello, welcome, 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 welcome to live. ಬನ್ನಿ, ಯಾರಿದ್ದೀರಾ? Welcome. Tea coffee ಆಯ್ತಾ? ಏನು ಮಾಡ್ತಿದ್ದೀರಿ? ಬನ್ನಿ, ಯಾರಿದ್ದೀರಾ? ಮೆಸೇಜ್ ಮಾಡಿ, ಯಾರಿದ್ದೀರಾ? ಲೈವಿಗೆ ಒಂದು ಲೈಕ್ ಕೊಡಿ. ನಾನು ತೋಟದಲ್ಲಿದ್ದೀನಿ ಇವಾಗ. ಬನ್ನಿ, ಯಾರಿದ್ದೀರಾ? ಮೆಸೇಜ್ ಮಾಡಿ. Welcome ಲೈವಿಗೆ, welcome. Tea coffee ಆಯಿತಾ? ಏನು ಮಾಡ್ತಿದ್ದೀರಾ? ಬನ್ನಿ, ಯಾರಿದ್ದೀರಾ? ಬನ್ನಿ ಬನ್ನಿ, ಲೈವಿಗೆ ಒಂದು ಲೈಕ್ ಕೊಡಿ ಪ್ಲೀಸ್. ಹೇಗಿದ್ದೀರಾ? ಏನು ಮಾಡ್ತಿದ್ದೀರಾ? ಬನ್ನಿ, ಲೈವಿಗೆ ಒಂದು ಲೈಕ್ ಕೊಡಿ, ಬನ್ನಿ.
Welcome welcome to live. ಬನ್ನಿ, ಯಾರಿದ್ದೀರಾ ಮೆಸೇಜ್ ಮಾಡಿ, ಲೈವಿಗೆ ಒಂದು ಲೈಕ್ ಕೊಡಿ. ಹೇಗಿದ್ದೀರಾ? ಟೀ ಕಾಫಿ ಆಯಿತಾ? ಬನ್ನಿ, ಯಾರಿದ್ದೀರಾ? ಬನ್ನಿ ಬನ್ನಿ, ಯಾರಿದ್ದೀರಾ ಬನ್ನಿ. ಯಾರು ಜಾಯಿನ್ ಆಗಿದ್ದೀರಾ ಬನ್ನಿ. ಹೇಗಿದ್ದೀರಾ? ಟೀ ಆಯಿತಾ? ಬನ್ನಿ ಬನ್ನಿ, ಲೈವಿಗೆ ಬನ್ನಿ.
Welcome, welcome to live. ಬನ್ನಿ, ಯಾರಿದ್ದೀರಾ ಮೆಸೇಜ್ ಮಾಡಿ ಪ್ಲೀಸ್. ಒಂದು ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡಿ, ಲೈವಿಗೆ ಒಂದು ಲೈಕ್ ಕೊಡಿ. ಬನ್ನಿ, ಯಾರಿದ್ದೀರಾ? ಯಾರು ಬರ್ತಾ ಇಲ್ಲ. ನಾನು ಮ್ಯೂಟ್ ಲೈವ್ ಮಾಡ್ತಿದ್ದೆ ಡೈಲಿ, ಇವತ್ತು ಮಾತಾಡ್ತಾ ಇದ್ದೀನಿ. ಕೆಲಸದ ಬೀಜಿ ಇದೆ, ಅದಕ್ಕಾಗಿ ನಾನು ಮಾತಾಡ್ತಾ ಇಲ್ಲ ಡೈಲಿ. ಇವತ್ತು ಮಾತ್ರ ಮಾತಾಡ್ತಾ ಇದ್ದೀನಿ. ಬನ್ನಿ, ಯಾರಿದ್ದೀರಾ? ಒಂದು ಹತ್ತು ನಿಮಿಷ ಬನ್ನಿ, ಯಾರಿದ್ದೀರಾ? ನಾನು ಲೈವ್ ಮಾಡೋದೇ ಇಪ್ಪತ್ತು ನಿಮಿಷ. ಇವಾಗೊಂದು ಹದಿಮೂರು ನಿಮಿಷ ಆಗಿದೆ. ಭಾಳ ಅಂದರೆ ಇನ್ನೊಂದು ಏಳು ಎಂಟು ನಿಮಿಷ ಮಾಡಿ ಬಿಡ್ತೇನೆ ನೋಡಿ. ಬನ್ನಿ, ಯಾರಿದ್ದೀರಾ ಬನ್ನಿ, ಲೈವಿಗೆ ಬನ್ನಿ, ಯಾರಿದ್ದೀರಾ? Welcome. ಹೇಗಿದ್ದೀರಾ? ಹೇಗೆ ಮಾಡ್ತೀರಾ? ಲೈವ್ ನಿಮ್ಮದು ಹೇಗೆ ನಡೀತಾ ಇದೆ? ವೈಟಿ ಹೇಗೆ ನಡೀತಾ ಇದೆ ಹೇಳಿ. ಬನ್ನಿ, ಯಾರಿದ್ದೀರಾ ಬನ್ನಿ, ಬೇಗ ಬೇಗ ಬನ್ನಿ, ಲೈವ್ ಮಾಡಿ, ಲೈವ್ ಲೈವ್ ಒಂದು ಲೈಕ್ ಕೊಡಿ, ಬನ್ನಿ. ಲೈವಿಗೆ ಸಪೋರ್ಟ್ ಮಾಡಿ ಪ್ಲೀಸ್, ಬನ್ನಿ. ನಾನು ಬೇರೆ ನಿಮ್ಮ ಕಡೆ ಯಾರ ಕಡೆ ಬಂದರೆ ತುಂಬ ಹೊತ್ತು ಇರ್ತೇನೆ, ಒಂದು ಗಂಟೆವರೆಗೆ ಇರ್ತೀನಿ ನೋಡಿ. ನೀವು ಯಾರು ನಿಲ್ಲಲ್ಲ ನೋಡಿ, ಬರ್ತೀರಾ ಹತ್ತು ನಿಮಿಷ, ಒಂದು ಒಂದು ನಿಮಿಷ ಕೂಡ ಬರಲ್ಲ ಯಾರು. ಹಾಗೆ ಅಂದ್ಕೊಂಡೆ ಯಾರಿಗೆ ಹೋಗಬಾರ್ದು ಅಂದ್ಕೊಂಡಿದ್ದೀನಿ ಇನ್ಮೇಲೆ. ನಾನು ಯಾರ ಲೈವಿಗೂ ಹೋಗಲ್ಲ ನೋಡಿ ಇನ್ಮೇಲೆ. ಲೈವಿಗೆ ಹೋಗಿ ತಪ್ಪು ಮಾಡಿದ್ದೀನಿ ಇಲ್ಲಿವರೆಗೆ. ಸ.
Welcome welcome to live. ಬನ್ನಿ, ಯಾರಿದ್ದೀರಾ? ಲೈವ್ಗೆ ಒಂದು ಲೈಕ್ ಕೊಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಒಂದು ಮೆಸೇಜ್ ಮಾಡಿ. ಬನ್ನಿ, ಯಾರಿದ್ದೀರಾ? ವಾಚ್ ಅವರ್ ಹೇಗೆ ಕಂಪ್ಲೀಟ್ ಮಾಡೋದು ಅಂತ ನಾನು ಹೇಳ್ತಾ ಇದ್ದೀನಿ. ಬನ್ನಿ, ಯಾರಿದ್ದೀರಾ? ಕೆಲವೊಂದು ಇಷ್ಟು ಮಾತಾಡೋದಿದೆ, ಬನ್ನಿ. ಬನ್ನಿ, ಯಾರಿದ್ದೀರಾ? ಬನ್ನಿ, ಮೆಸೇಜ್ ಮಾಡಿ. ಸರ್, ಆ ಕಡೆ ಹೋಗ ಹೋಗ. Welcome welcome to live. ಬನ್ನಿ, ಯಾರಿದ್ದೀರಾ? ಬನ್ನಿ, ಯಾರಿದ್ದೀರಾ? ಬನ್ನಿ ಬನ್ನಿ. ಯಾವ ಥರ ಕಂಪ್ಲೀಟ್ ಮಾಡೋದು ವಾಚ್ ಅವರನ್ನು ನಾನು ಹೇಳ್ಕೊಡ್ತೀನಿ. ಕೆಲವೊಂದಿಷ್ಟು ನನಗೆ ಗೊತ್ತಿರೋದನ್ನು ಹೇಳ್ತೀನಿ. ಬನ್ನಿ, ಲೈವಿಗೆ ಒಂದು ಲೈಕ್ ಕೊಡಿ ಮತ್ತು ಮೆಸೇಜ್ ಮಾಡಿ. ನಿಮಗೆ ಏನಾದರೂ ಸಮಸ್ಯೆ ಇದ್ದರೆ ಮೆಸೇಜ್ ಮಾಡಿ, ನಾನು ಅದಕ್ಕೆ ಉತ್ತರ ಹೇಳ್ತೀನಿ ನೋಡಿ. ಯಾರಿದ್ದೀರಾ? ಬನ್ನಿ, ಮೆಸೇಜ್ ಮಾಡಿ ಯಾರಿದ್ದೀರಾ ಅಂದರೆ ಗೊತ್ತಾಗ್ತದೆ, ಇಲ್ಲಾಂದರೆ ಗೊತ್ತಾಗೋದಿಲ್ಲ ನೋಡಿ. ಯಾರಿದ್ದೀರಾ ಅಂತ ಹೇಗೆ ಗೊತ್ತು ಮಾಡ್ಕೊಳ್ಳೋದು? ಯಾರಿಗೆ ಏನು ಸಮಸ್ಯೆ ಬೇಕು ಅಂತ ಗೊತ್ತೇ ಆಗಲ್ಲ. ನಾನು ತೋಟದಲ್ಲೇ ಬಂದಿದ್ದೀನಿ, ಸರಿಯಾಗಿ ಕಾಣಿಸ್ತಾ ಇಲ್ಲ, ಬೆಳಕು ಇಲ್ಲ ಸರಿಯಾಗಿ, ಎಲ್ಲ ಬಿಸಿಲಿಗೆ ಸ್ವಲ್ಪ ಬೇರೆ ಕಾಣಿಸ್ತಾ ಇದೆ. ಬನ್ನಿ, ಯಾರಿದ್ದೀರಾ? ಬನ್ನಿ, ನನಗೆ ತಿಳಿದದ್ದನ್ನು ನಾನು ಹೇಳುವೆ, ಬನ್ನಿ.
ಮತ್ತು ಕೆಲವೊಂದು ಟೈಮಲ್ಲಿ ಸಬ್ಸ್ ಲೈವ್ ಮಾಡೋದೇ ಸ್ಟಾಪ್ ಮಾಡ್ತದೆ ಚಾನಲ್ಲು. ಯಾಕೆ ವೈ ಟಿ ಯಾಕೆ ಸ್ಟಾಪ್ ಮಾಡ್ತದೆ, ಏನು ನಾವು ತಪ್ಪು ಮಾಡಬಾರ್ದು, ಏನು ತಪ್ಪು ಮಾಡ್ತೇವೆ, ಅದು ಎಲ್ಲ ನನಗೆ ಗೊತ್ತಾಗಿದೆ. ಅದ್ರ ಬಗ್ಗೆ ನಾನು ಹೇಳಬೇಕು ಅಂದ್ಕೊಂಡಿದ್ದೀನಿ, ಬಟ್ ಯಾರೂ ಬರ್ತಿಲ್ಲ. ಬನ್ನಿ, ಯಾರು ಬೇಕು ವಿಷಯ ಹೇಳ್ತೀನಿ ಬನ್ನಿ ನೋಡಿ. ಏನು ಮಾಡಿದರೆ ನಮ್ಮದು ಲೈವ್ ನಿಲ್ಲತ್ತೆ, ಮತ್ತು ಸ್ಟ್ರೈಕ್ ಬರುತ್ತೆ, ಕಾಪಿರೈಟ್ ಬರ್ತದೆ, ಆಮೇಲೆ ಚಾನಲ್ ಮೇಲೆ ಡಿಮೊನಟೈಸ್ ಬರ್ತದೆ. ಅದೆಲ್ಲ ನನಗೆ ಗೊತ್ತಾಗಿದೆ. ಆಲ್ರೆಡಿ ನನಗಾಗಿರೋ ವಿಷಯವನ್ನು ಹೇಳಬೇಕು ಅಂದ್ಕೊಂಡಿದ್ದೀನಿ. ಯಾರು ಬರ್ತಿಲ್ಲ, ಬಂದರೆ ಹೇಳ್ತೀನಿ, ಇಲ್ಲಾಂದರೆ ಇಲ್ಲ ನೋಡಿ. ಬನ್ನಿ, ಯಾರಿದ್ದೀರಾ ಹೇಳಬೇಕು ಅಂದ್ಕೊಂಡಿದ್ದೀನಿ. ಮೆಸೇಜ್ ಮಾಡಿ, ಹೈಡಲ್ಲೇ ಇದ್ದು ನಿಂತ್ಕೊಂಡು ಕೇಳಬೇಡಿ, ಬನ್ನಿ. ನಿಮಗೆ ಏನಾದರೂ ಕ್ವಶನ್ ಇದ್ದರೆ ಕೇಳಿ, ನಾನು ಹೇಳ್ತೀನಿ. ಇವಾಗ ನಾನು ತೋಟದಲ್ಲೇ ಬಂದಿದ್ದೀನಿ ನೋಡಿ, ತೋಟದಲ್ಲೇ ಇದ್ದೀನಿ. ನಮ್ಮ ಆಡುಗಳಿದ್ದಾವೆ, ಸಣ್ಣ ಸಣ್ಣ ಆಡುಗಳು ಈ ಕಡೆ ಕರ್ಕೊಂಡು ಬಂದಿದ್ದೀನಿ. ನನಗೂ ಬೇಸರ ಆಗಿದೆ ಮನೆಯಲ್ಲಿದ್ದು, ಈ ಕಡೆ ಕರ್ಕೊಂಡು ಬಂದಿದ್ದೀನಿ. ಇಲ್ಲೇ ಹೊಲದಲ್ಲಿ ತಿರುಗಾಡ್ತಾ ಇದ್ದಾವೆ. ನಾನು ಎಲ್ಲಿ ಸೈಡಿಗೆ ಕೂತಿದ್ದೇನೆ. ಎಲ್ಲನೂ ಮಾಡೀವಿ ಅಂತೀವಿ. ಹೈನುಗಾರಿಕೆ ಇದೆ, ಆಡು ಸಾಕಣೆ, ಆಮೇಲೆ ಕೃಷಿ, ಹೀಗೆ ತುಂಬ ಎಲ್ಲ ಥರ ಇಟ್ಕೊಂಡಿದ್ದೀವಿ. ನನ್ನ ಕಡೆ ಯಾವುದೂ ಆಗ್ತಾಯಿಲ್ಲ, ಎಲ್ಲ ತುಂಬ ಕೆಲಸ ಆಗ್ತಾಯಿದೆ. ಬನ್ನಿ, ಸ್ವಲ್ಪ ಮಾತಾಡಿ, ಯಾರಿದ್ದೀರಾ ಬನ್ನಿ ಬನ್ನಿ, ಯಾರಿದ್ದೀರಾ ಬನ್ನಿ. ರೈತರು ಅಂದರೆ ಯಾರು ಇಂಟ್ರೆಸ್ಟೇ ತೋರಿಸಲ್ಲ ನೋಡಿ. ಕೈ ಕೆಸರಾದರೆ ಬಾಯಿ ಮೊಸರೆಂಬ ಯಾರಿಗೆ ಗೊತ್ತೇ ಇಲ್ಲ. ನಾನು ನೋಡಿ ನಾನು ಅನಿಸ್ತದೆ. ಬರದೇ ಇದ್ದರೆ ನನಗೇನು ಅಭ್ಯಂತರ ಇಲ್ಲ, ಬೇಡ ಅಂದರೆ ಬಿಡಿ, ಬಂದ್ ಮಾಡ್ತೇನೆ. ಬನ್ನಿ ಬನ್ನಿ, ಲೈವಿಗೆ ಬನ್ನಿ, ಎಲ್ಲರೂ ಬನ್ನಿ.
ಬನ್ನಿ, ಯಾರಿದ್ದೀರಾ ಲೈವಿಗೆ ಬನ್ನಿ, ಸ್ವಲ್ಪ ಹೊತ್ತು ಮಾತಾಡೋಣ ಬನ್ನಿ. ಬಾಯ್ ಬಾಯ್. ಅಲ್ಲೆಲ್ಲ ನಮಸ್ಕಾರ, ನಾನು ಲೈವ್ ಎಂಡ್ ಮಾಡ್ತೀನಿ.